Hi, hello, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್. ಇವತ್ತು ಬಂದಿದ್ದೀನಿ ನಾನು ಒಂದು ಹೊಸ ವಿಡಿಯೋ ಜೊತೆಗೆ. ನಾನು ಎಲ್ಲಿದ್ದೀನಿ ಅಂತ ನೀವು ಥಿಂಕ್ ಮಾಡ್ತಾ ಇರ್ಬೋದು. ಹೌದು, ನಾನಿರೋದು ಇವತ್ತು Kammanhalli ಯಲ್ಲಿರುವ ಲಿಟಲ್ ರೈಡರ್ಸಲ್ಲಿ. ವೀಕ್ಷಕರೇ, ನೀವು ನನ್ನ ಚಾನಲ್ನ ನೋಡಿದ್ರೆ ನಾನು ಆಲ್ರೆಡಿ 3 ಮಂತ್ಸ್ ಬ್ಯಾಕ್ ಒಂದು ವೀಡಿಯೋ ಮಾಡಿದ್ದೆ ಇವ್ರ ಬಗ್ಗೆ. ಸೊ ಅದ್ರ ಬಗ್ಗೆ ತುಂಬ ರೆಸ್ಪಾನ್ಸ್ ಚೆನ್ನಾಗಿತ್ತು. ಅದಕ್ಕೋಸ್ಕರನೇ ಅವ್ರು ಇವತ್ತು ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ. ಇಲ್ಲಿ ಮತ್ತೆ ಹೊಸ ಸ್ಟಾಕ್ಸ್ನ ತೊಗೊಂಬಂದಿದ್ದಾರಂತೆ. ಹಾಗೆ ಒಂದು ಒಳ್ಳೆ ಪ್ರೈಸಲ್ಲಿ ಕೊಡ್ತೀನಿ, ಬನ್ನಿ ಮತ್ತೆ ವೀಡಿಯೋ ಮಾಡೋಣ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವತ್ತು ಬಂದಿದ್ದೀನಿ. ಸೊ ಇದೇ ಥರ ನಿಮಗೂ ಯಾವ್ದಾದ್ರು ಪ್ರಮೋಷನ್ನು ಇಲ್ಲ ಕೊಲಾಬ್ರೇಷನ್ ಮಾಡಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ನಂದು ಜಿಮೇಲ್ ಅಕೌಂಟ್ ಇರುತ್ತೆ, ಹಾಗೆ ನನ್ನ Instagram ID ಕೂಡ ಇರುತ್ತೆ. ಸೊ ಅಲ್ಲಿ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಬನ್ನಿ, ಈ ಒಂದು ಶಾಪ್ನ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಸೊ ಇದ್ರ ಬಗ್ಗೆ ಹೇಳೋದಕ್ಕೆ ನಮ್ಮ ಜೊತೆ ಇವತ್ತು ಪ್ರವೇಶ್ ಅವರಿದ್ದಾರೆ. ಪ್ರವೇಶ್ ಅವರೇ, welcome to the channel. So Pravesh ಅವರೇ, ಹೇಳಿ, ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ?
ಸರ್, ಇದು Kacharakanahalli Ramaiah layout ಹತ್ರ ಬರುತ್ತೆ ನಿಮಗೆ. Second cross, big chicken road ಹತ್ರ ಬರುತ್ತೆ ನಿಮಗೆ.
ಹ್ಞೂ ಓಕೆ, ಎಕ್ಸಾಕ್ಟ್ ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅದನ್ನು ನೋಡ್ಕೊಂಡು ಬರ್ಬೋದು. ಮತ್ತು Contact Number ಕೂಡ ಇರುತ್ತೆ, ಸೊ ನೀವು ಅದನ್ನು ಚೆಕ್ ಮಾಡ್ಕೊಂಡು ಬರ್ಬೋದು. ಪ್ರವೇಶ್ ಅವ್ರು ಹೇಳಿ, ಇಲ್ಲಿ ಯಾವ ಥರ ಪ್ರೈಸಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ?
ಸರ್, ಅದೇ ನಿಮಗೆ ಕಾರ್ ನೋಡ್ತಾ ಇದ್ದರೆ 6,000 ಸ್ಟಾರ್ಟ್ ಆಗುತ್ತೆ ನಿಮಗೆ.
ಹ್ಞೂ
ಜೀಪ್ ಅಂದರೆ 7,500 ಸ್ಟಾರ್ಟ್ ಆಗುತ್ತೆ.
ಓಕೆ
ಬೈಕ್ ಅಂದರೆ ನಿಮಗೆ 3,500 ಸ್ಟಾರ್ಟ್ ಆಗುತ್ತೆ ನಿಮಗೆ.
ಓಕೆ ಸೊ ಓಕೆ, ಅಂದರೆ ಬೇಸಿಕ್ಕು ಸ್ಟಾರ್ಟಿಂಗ್ ಏನೇನಿದೆ ಅದ್ರದ್ರಲ್ಲಿ ಡಿಸ್ಕೌಂಟ್ಸ್ ಇರಲ್ಲ.
ಸ್ಟಾರ್ಟಿಂಗ್ ಪ್ರೈಸ್ ಮೇಲೆ ಡಿಸ್ಕೌಂಟ್ ಇರಲ್ಲ, ಅದ್ರ ಮೇಲೆ ಭೇಟಿ ನೋಡಿದ್ರೆ ನಿಮಗೆ ಡಿಸ್ಕೌಂಟ್ ಸ್ಟಾರ್ಟ್ ಆಗುತ್ತೆ.
ಅದು ಬಿಟ್ಟು ಮತ್ತೆ ಬೇರೆ ಬೇರೆ ವೆರೈಟೀಸ್ ಇರುತ್ತೆ, ಅದ್ರ ಮೇಲೆ ನೀವು ಇಲ್ಲೇ ಬಂದ್ಬಿಟ್ಟು ನೆಗೋಷಿಯೇಟ್ ಮಾಡ್ಬೋದು. ಮತ್ತು ಇದೇಳಿ ಇದು ಸರ್ವಿಸ್ ಎಲ್ಲ ಯಾವ ಥರ ಕೊಡ್ತೀರಾ ನೀವು?
ಸರ್, ನಿಮಗೆ ಲೈಫ್ ಟೈಮ್ ಸರ್ವಿಸ್ ಫ್ರೀ ಸಿಗುತ್ತೆ ನಿಮಗೆ.
ಹ್ಞೂ
ಏನಾದ್ರು ಪಾರ್ಟ್ಸ್ ಹೋಗಿದ್ರೇ ಪಾರ್ಟ್ಸ್ಗೆ ಚಾರ್ಜಸ್ ಮಾಡ್ತೀವಿ, ಇಲ್ಲಾಂದರೆ ಸರ್ವಿಸ್ ಫ್ರೀ ಸಿಗುತ್ತೆ ನಿಮಗೆ.
okay okay, life time service free ಇದೆ.
ಹೌದು ಸರ್,
ಏನಾದರೂ ಡ್ಯಾಮೇಜ್ ಆಗಿದ್ದರೆ ಮಾತ್ರ, ಅವರಿಂದ ಏನಾದ್ರು ಡ್ಯಾಮೇಜ್ ಆಗಿದ್ದರೆ ಮಾತ್ರ ಅದಕ್ಕೆ ಚಾರ್ಜಸ್ ತಗೋತಾರೆ.
ಚಾರ್ಜಸ್ ಮಾಡ್ತೀವಿ, ಹಂಗಿಲ್ಲ ಅಂದರೆ ಚಾರ್ಜಸ್ ಇರಲ್ಲ, freeservice.
ಸೊ ಇನ್ನೆಲ್ಲದಕ್ಕೂ ಫ್ರೀ Service ಇರುತ್ತೆ. ಸೊ ಪ್ರವೇಶ್ ಅವರೇ ಬನ್ನಿ, ಆ ವೆಹಿಕಲ್ನ ನೋಡೋಣ ಯಾವ್ಯಾವ ಥರ ಇದೆ ಅಂತ.
ಬನ್ನಿ ಸರ್.
ನಾವು ಆವಾಗಲೇ ಹೇಳ್ದಂಗೆ ಇವ್ರದ್ದು ಎರಡು ಗೋಡನ್ ಇದೆ. ಇದು ಬಂದು ಕಂಪ್ಲೀಟು ಟೂ ವೀಲರ್ಸ್ದು, ಬೈಕು ಮತ್ತು ಸ್ಕೂಟರ್ಸ್ ಇರುತ್ತೆ. ಸರ್, ಇಲ್ಲಿ ತುಂಬಾ ಇರುತ್ತಲ್ಲ ಸರ್ ನಿಮ್ಮ ಹತ್ರ ಸ್ಟಾಕ್ಸ್ ಎನಿ ಟೈಮು?
ಹೌದು ಸರ್, ನಮ್ಮ ಹತ್ರ ಬೈಕ್ಸು, ಜೀಪ್, ಇದು ವೆಸ್ಪಾಸ್ ಕೂಡ ಸಿಗುತ್ತೆ ನಿಮಗೆ ಗರ್ಲ್ಸ್ಗೆ.
ಓಕೆ, ಸೊ ಯಾವ ಕಲರ್ ಬೇಕಂದ್ರೂ ನಿಮ್ಮ ಹತ್ರ ಸ್ಟಾಕ್ ಇರುತ್ತೆ ಇಲ್ಲಿ, ಯಾ ಬೈಕ್ಸಲ್ಲಿ, ಸ್ಕೂಟಿಲಿ ಎಲ್ಲದು.
R1 types ಎಲ್ಲ ಸಿಗುತ್ತೆ ನಿಮಗೆ. ಹೌದು ಸರ್, ಯಾವಾಗಿದ್ರೂ ಇರುತ್ತೆ.
ಇದಲ್ದೇ ನಿಮ್ದು ಇನ್ನೊಂದು ಗೋಡನ್ ಇದೆ ಅಲ್ಲ ಕಾರ್ದು?
ಹೌದು ಸರ್, ನಮ್ಮ ಹತ್ರ ಜೀಪ್ ದೊಡ್ಡದು ಬೇಕಂದರೆ ಇನ್ನೊಂದು ಗೋಡೌನ್ ಇದೆ ಅಲ್ಲಿ.
ಓಕೆ, ಈ ಜಂಬೋ ಟೈಪ್ ಎಲ್ಲ ಇರುತ್ತಲ್ಲ ಅದೆಲ್ಲ ಇದೆ.
ಹೌದು ಸರ್, ಎಲ್ಲ ಫೈಬರ್ ಬಾಡಿ ಸಿಗುತ್ತೆ ನಿಮಗೆ.
ಓಕೆ
80 kg capacity ಜೊತೆ ಸಿಗುತ್ತೆ ನಿಮ್ಗೆ ಸರ್ ನಿಮಗೆ.
ಓಕೆ, ಸೊ ವೀಕ್ಷಕರೇ ಬನ್ನಿ, ಅದನ್ನು ಒಂದ್ಸಲ ಚೆಕ್ ಮಾಡೋದು. ಸೆಕೆಂಡ್ ಗೋಡೌನ್ ಇದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬ ದೊಡ್ಡ ದೊಡ್ಡ toys ಎಲ್ಲ ಇಲ್ಲಿದೆ, ನೋಡ್ಬೋದು. ಸರ್ ಅದ್ಯಾವುದು ಸರ್ ತುಂಬ ದೊಡ್ಡ ಇದೆ?
ಸರ್, ಅದು ಮಾನ್ಸ್ಟರು 80 kg capacity fibre body ಸಿಗುತ್ತೆ, kids ಆಡೋ ಬ್ರಾಂಡೆಡ್ ಐಟಮು ನೋಡಿರಿ ಸರ್.
ಹ್ಞೂ ಓಕೆ ಸೊ ವೀಕ್ಷಕರೇ, ವೀಡಿಯೋದಲ್ಲಿ ತುಂಬ ಚಿಕ್ಕ ಕಾಣುತ್ತೆ, ಬಟ್ ಇಲ್ಲಿರೋದೆಲ್ಲ ತುಂಬ ದೊಡ್ಡ ದೊಡ್ಡ toys ನೋಡಿ. ತುಂಬ ಸ್ಟಾಕ್ಸ್ ಇದೆ ಇವ್ರ ಹತ್ರ.
ನಾ ಸ್ವಲ್ಪ ದೊಡ್ಡದು ಬೇಕಾದರೆ ಕೂಡ ನಿಮಗೆ ತಾರ್ ಟೈಪ್ ಸಿಗುತ್ತೆ ನಿಮಗೆ.
ಅದೇ ಅಲ್ಲಿ ಸ್ವಲ್ಪ shop ಚಿಕ್ಕ ಇರೋದ್ರಿಂದ ಜಾಸ್ತಿ ಇಡೋಕ್ಕಾಗಲ್ಲ, ಬಟ್ ಯಾವ ಥರ ಬೇಕಾದರೂ ನಿಮ್ಮ ಹತ್ರ ಸಿಗುತ್ತೆ.
LED lights ಯಾವ ಥರ ಬೇಕಾದರೆ ಸಿಗುತ್ತೆ ಸರ್ ನಿಮಗೆ. ತಾರ್ ಟೈಪ್ ಬೇಕಾದರೆ ಸಿಗುತ್ತೆ ನಿಮಗೆ.
ನೋಡಿ, ಇದು ಲೈಟಿಂಗ್ಸ್ ಹೆಂಗಿದೆ ನೋಡಿ, ಸಖತ್ತಾಗಿದೆ.
ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಸಿಗುತ್ತೆ ನಿಮಗೆ ಇದರಲ್ಲಿ.
ಹಾಂ, ಪ್ರವೇಶ್ ಅವ್ರು ಹೇಳಿ, ಯಾವ ಗಾಡಿ ತೋರಿಸ್ತಾ ಇದೀವಿ ನಾವು?
ಸರ್ ಅದೇ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ದು ಕಾರ್ ತೋರಿಸಿದೆ ನಿಮಗೆ.
ಓಕೆ,
6000 ಕಾರ್ ಸಿಗುತ್ತೆ ನಿಮಗೆ ಇದು.
6000 ಇದೇ ಸ್ಟಾರ್ಟಿಂಗ್ ಅಲ್ಲ ಕಾರಲ್ಲಿ?
ಹೌದು ಸರ್.
ಸೊ ಇದರಲ್ಲೆಲ್ಲ ಏನು ನೆಗೋಷಿಯೇಷನ್ ಇರಲ್ಲ.
ಹೌದು ಸರ್. ನಿಮಗೆ ಸರ್ ನಿಮಗೆ ಇದರಲ್ಲಿ ಬ್ಲೂಟೂತ್ ಸಿಗ್ಬಿಡುತ್ತೆ.
ಇದು ಏನು ಸ್ಪೆಸಿಫಿಕೇಷನ್ ಏನಿದು? Okay
ನಿಮಗೆ ಮ್ಯೂಸಿಕ್ ಮೋಡ್ ಸಿಗುತ್ತೆ. ಮ್ಯೂಸಿಕಲ್ಲಿ ನಿಮಗೆ 4 to 5 songs ಸಿಗುತ್ತೆ ನಿಮಗೆ.
okay
ಅದೇ ನಿಮಗೆ USB aux with remote ಸಿಗುತ್ತೆ ನಿಮಗೆ.
okay
ಮ್ಯಾನ್ಯಲಾಗೂ ಕಂಟ್ರೋಲ್ ಮಾಡ್ಬೋದು, ರಿಮೋಟು ಕಂಟ್ರೋಲ್ ಮಾಡ್ಬೋದು. ಎರಡು ಆಪ್ರೇಟರ್ ಇದೆ ನಿಮಗೆ.
ಓಕೆ. ಸೊ ಬ್ಲೂಟೂತ್ ಇದ್ದರೆ ಮೊಬೈಲಲ್ಲೇ ಎಲ್ಲ ಸಾಂಗು ಎಲ್ಲ ಇದು ಮಾಡ್ಬೋದು.
ಮೊಬೈಲಲ್ಲಿ ಕನೆಕ್ಟ್ ಮಾಡಿಬಿಟ್ಟು ಸಾಂಗ್ಸ್ ಹಾಕ್ಬೋದು ಅವರು.
ಓಕೆ, ಸೊ ಇದು ವೆಯ್ಟ್ ಕೆಪಾಸಿಟಿ ಎಷ್ಟಿದೆ?
ಅದೇ weight capacity maximum 30 kg capacity ಸಿಗುತ್ತೆ ಸರ್.
ಓಕೆ, ಸೊ ಇದು ಎಲ್ಲೋ ಕಲರು. ಸೊ ಅದ್ರ ಥರನೇ ಇದೆಲ್ಲ ಬೇರೆ ಬೇರೆ ಕಲರ್ಸ್ ಅಲ್ಲ, Green, red, blue, red, blue.
ಗ್ರೀನು, ಹೌದು sir. Green, red, blue.
ಮತ್ತು ಇದಲ್ದೇ ಗೋಡನಲ್ಲಿ ಕೂಡ ತುಂಬಾ ಇದೆ ಸ್ಟಾಕ್ಸು.
ಹೌದು ಸರ್.
ಅವ್ರಿಗೆ ಯಾವ ಥರ ಬೇಕಂತ ಕೇಳಿದ್ರು ನೀವು ಅದನ್ನು ಕೊಡ್ತೀರಲ್ಲ?
ಹೌದು ಸರ್.
ಓಕೆ,
ಕಲರ್ ಡಿಫ್ರೆನ್ಸ್ ಸಿಕ್ಬಿಡುತ್ತೆ ನಿಮಗೆ.
ನೆಕ್ಸ್ಟ್ ಯಾವ್ದು ತೋರಿಸ್ತಾ ಇದ್ದೀರಾ?
ಅದೇ ಸರ್, ಇದು 5000 ಕಾರ್ ತೋರಿಸ್ತಿದೆ ನಿಮಗೆ.
ಓಕೆ,
ಬೆನ್ಸ್ ಟೈಪ್ ಸಿಗುತ್ತೆ ನಿಮಗೆ ಇದು. ಹೊಸ ಮಾಡಲ್ ಬಂದಿರೋದು ಇದು ನಿಮಗೆ.
ನೋಡ್ಬೋದು, ತುಂಬ ಚೆನ್ನಾಗಿದೆ ಮಾಡಲು ಮುಂದೆಯಿಂದ. ಇದು ಸ್ಟೇರಿಂಗ್ ಬರುತ್ತಲ್ಲ?
ಹೌದು ಸರ್.
ಓಕೆ, ಸೊ ಇದಕ್ಕೆ ವೆಯ್ಟ್ ಕೆಪಾಸಿಟಿ ಏನಿದೆ?
ಸರ್ ಇದು ನಿಮಗೆ 20 to 30 kg capacity ಸಿಗುತ್ತೆ ನಿಮಗೆ.
ಎಷ್ಟು ಅವರ್ ಚಾರ್ಜ್ ಆಗಬೇಕಿದು?
ಮ್ಯಾಕ್ಸಿಮಮ್ 3 hours charge ಹಾಕಿದ್ರೆ maximum half an hour 40 minutes, 45 minutes ಬರುತ್ತೆ.
Half an hour 45 minutes ಬರುತ್ತೆ. ಸೊ ಇದರಲ್ಲಿ ಎರಡು ಕಲರ್ಸ್ ಇದೆ, ನೋಡ್ಬೋದು ವೀಕ್ಷಕರೇ. ಸೊ ಇದರಲ್ಲಿ ಎರಡೇ ಕಲರ್ಸ್ ಬರೋದಲ್ಲ?
ಹೌದು ಸರ್, ಇದು ಹೊಸ ಮಾಡಲ್ ಬಂದಿರೋದ್ರಿಂದ ಎರಡೇ ಕಲರ್ ಬಿಟ್ಟಿರೋದು.
ಓಕೆ ಓಕೆ, ಸೊ ಇದು 5000 ಅಲ್ಲ?
ಹೌದು ಸರ್. ಡಿಸ್ಕೌಂಟ್ ಹೋಗಿ ಇವಾಗ ಎಲ್ಲರಿಗೂ 5000 ಕೊಡ್ತಾಯಿದ್ದೀವಿ
ಓಕೆ
ಸರ್. ಇದು ಹಾರ್ಲಿ ಟೈಪ್ ಬಂದಿದೆ ನಿಮಗೆ ಹೊಸ ಮಾಡಲು.
ಓಕೆ, ಹ್ಞೂ ಹ್ಞೂ
ಇದು ತುಂಬ ಚಿಕ್ಕದು. ಇದು 30 kg capacity ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
USB aux ಎಲ್ಲ ಸಿಗ್ಬಿಡುತ್ತೆ, ಮ್ಯೂಸಿಕ್ ಸಿಗುತ್ತೆ ನಿಮಗೆ.
ಓಕೆ, ಸೊ ನೋಡ್ಬೋದು, ತುಂಬ ಚೆನ್ನಾಗಿದೆ ನೋಡೋದಕ್ಕೂ ಲುಕ್ಕಾಗಿದೆ. ಸೀಟ್ ಕಲರ್ ಆಗಲಿ, ಗಾಡಿ ಕಲರ್ ಆಗಲಿ ಕ್ವಾಲಿಟಿ ಆಗಿದೆ ಅಂತ ಅನ್ನಿಸ್ತಿದೆ ನೋಡೋದಕ್ಕೂ. ಸೊ ಇದೂ ಸ್ಟಾರ್ಟಿಂಗು 5000 ಅಲ್ಲ?
ಸ್ಟಾರ್ಟಿಂಗ್ 5000 ಸರ್. ಎಲ್ಲರೂ ಡಿಸ್ಕೌಂಟ್ ಹೋಗಿ ಇವಾಗ ಆಫರಲ್ಲಿ ಕೊಡ್ತಾಯಿದ್ದೀವಿ.
ಓಕೆ, ಸೊ ಈ ಚಾರ್ಜಿಂಗ್ ಎಲ್ಲ ಸೇಮ್ ಅಲ್ಲ ಎಲ್ಲದಕ್ಕೂ ಆಲ್ಮೋಸ್ಟು?
ಎಲ್ಲದೂ ಸೇಮ್ ಸರ್. ಎಲ್ಲ 6 ವಾಟ್ಸ್ ಬ್ಯಾಟ್ರಿ ಸಿಗುತ್ತೆ ನಿಮಗೆ.
ಓಕೆ, ಸೊ ವೀಕ್ಷಕರು ನೋಡ್ಬೋದು, ಇದ್ರಲ್ಲಿ ಕಲರ್ಸ್ ಕೂಡ ಇದೆ. ಎಲ್ಲೋ ಇಲ್ಲೊಂದಿದೆ, ಮತ್ತು ಇಲ್ಲೊಂದು ರೆಡ್ ಕೂಡ ಇದೆ. ಇನ್ನು ಬೇರೆ ಕಲರ್ ಸಿಗುತ್ತಾ?
ಸರ್ ಇದು ಮೂರೇ ಕಲರ್ ಬಿಟ್ಟಿರೋದು ಇವಾಗ ಸದ್ಯಕ್ಕೆ.
ಸದ್ಯಕ್ಕೆ 3 ಕಲರ್ ಇದೆ.
ಮೂರು ಕಲರ್ ಇರುತ್ತೆ ಸರ್, ಹೊಸ ಮಾಡಲ್ ಬಂದಿರೋದ್ರಿಂದ.
ಓಕೆ ಓಕೆ, ಸೊ ಇವೆಲ್ಲ ಹೊಸ ಮಾಡಲ್ಸ್ ಅಲ್ಲ, ಅದಕ್ಕೆ ಸ್ವಲ್ಪ ಕಲರ್ ಆಪ್ಷನ್ ಕಡಿಮೆ ಇದೆ, ಬಟ್ ಫ್ಯೂಚರಲ್ಲಿ ಬರುತ್ತೆ ಇನ್ನು.
ಹೌದು ಸರ್. ಕಲರ್ ಆಪ್ಷನ್ಸ್ ಕಡಿಮೆ ಇದೆ, ಫ್ಯೂಚರಲ್ಲಿ ಬರುತ್ತೆ ನಿಮಗೆ colour options.
okay Okay, so next ಯಾವುದು ನೋಡೋಣ?
ಸ್ಟಾರ್ಟಿಂಗ್ ಪ್ರೈಸ್ 7000 ಇದು. ಇದರಲ್ಲಿ ನಿಮಗೆ ಬ್ಲೂಟೂತ್, USB aux with 40.
ಯಾವ ಮಾಡಲ್ ಸರ್ ಇದು?
ಸರ್ ಇದು ನಿಮಗೆ ಹೊಸ ಮಾಡಲು ಟೊಯೋಟಾ ಟೈಪ್ ಸಿಗುತ್ತೆ ನಿಮಗೆ ಇದು.
ಓಕೆ
ನಿಮಗೆ ಬ್ಲೂಟೂತ್, USB aux ಎಲ್ಲ ಸಿಗುತ್ತೆ. ಸ್ಪೆಸಿಫಿಕೇಷನು
ಓಕೆ, ಒಂದು 5-6 ವರ್ಷದ ಮಗು ನೀಟಾಗಿ ಕೂರ್ಬೋದಲ್ಲ?
ಆರಾಮಾಗಿ ಕೊಡ್ಬೋದು ಸರ್. ಇದು ಸ್ವಲ್ಪ ಸ್ಪೇಸ್ ಕೂಡ ಚೆನ್ನಾಗಿ ಸಿಗುತ್ತೆ ನಿಮಗೆ.
ಓಕೆ,
40 kg capacity ಬೇರೆ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಸೊ ಇದರಲ್ಲಿ ಕಲರ್ಸ್ ಇದೆಯಾ ಸರ್?
ಸರ್, ಇದರಲ್ಲಿ ನಿಮಗೆ ರೆಡ್ಡು ಸಿಗುತ್ತೆ, ಬ್ಲೂನು ಸಿಗುತ್ತೆ ನಿಮಗೆ.
ಓಕೆ. ಸೊ ಇದೆಲ್ಲ ಗೋಡನಲ್ಲಿ ಇರುತ್ತೆ, ಇಲ್ಲಿ ಡಿಸ್ಪ್ಲೇಗೆ ಅಂತ ಒಂದು ಇಟ್ಟಿದ್ದೀರಾ.
ಎರಡು. ಹೌದು ಸರ್, ಹೌದು.
ಓಕೆ ಸರ್, ಇದು price
Price sir same 7500 ಸಿಗುತ್ತೆ ನಿಮಗೆ ಸ್ಟಾರ್ಟಿಂಗ್ ಪ್ರೈಸು.
7500? Okay okay. So worth ಅನಿಸುತ್ತೆ 7500ಗೆ, ನೋಡ್ಬೋದು ನೀವು. ಸೊ ಸ್ಟೇರಿಂಗ್ ಒಂದು ಹಾಕಿಲ್ಲ, ಕೊಡ್ತಾರೆ ನೀವು ಬಂದಮೇಲೆ. ಸೊ ನಿಮ್ಮ ನೆಗೋಷಿಯೇಷನ್ಸ್ ಎಲ್ಲ ಬೇಕಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ನೇ ಕಾಂಟ್ಯಾಕ್ಟ್ ಮಾಡಿ.
ಇನ್ನೊಂದೆಲ್ಲ ನಿಮಗೆ ಕೊಡ್ತಾ ಇರೋದು ಪೇಂಟೆಡ್ ಬಾಡಿ ಇದು.
ಹ್ಞೂ ಹ್ಞೂ
3 ಲೇಯರ್ಸ್ ಸಿಗುತ್ತೆ ನಿಮಗೆ, ಪೇಂಟೆಡ್ ಬಾಡಿ ಸಿಗುತ್ತೆ ನಿಮಗೆ.
ಓಕೆ
ಮಿಕ್ಕಿದೆಲ್ಲ ನಿಮಗೆ ನಾನ್ ಪೇಂಟೆಡ್ ಸಿಗುತ್ತೆ. ಇದು ಪೇಂಟೆಡ್ ಬಾಡಿ ಇದು.
ಓಕೆ
ಚೆನ್ನಾಗಿ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ ನಿಮಗೆ.
ಓಕೆ.
ಸರ್, ಇದು ಹೊಸ ಮಾಡಲ್ ಬಂದಿರೋದು ಇದು.
ಹ್ಞೂ ಹ್ಞೂ
ನಿಮಗೆ ಟೊಯೋಟಾ ಮಾಡಲಲ್ಲಿ ಸಿಗುತ್ತೆ ನಿಮಗೆ.
ಓಕೆ. ಸೊ ಇವಾಗ ಏನು ನೋಡಿದ್ವಿ ಅದಕ್ಕಿಂತ ಇದು ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ.
ನಿಮಗೆ ವೆರೈಟಿ ಕೂಡ ಸಿಗುತ್ತೆ.
ಇನ್ನು
ಹೌದು ಸರ್, 75 GPಯಿಂದ ಸ್ವಲ್ಪ ದೊಡ್ಡ ಸಿಗುತ್ತೆ ನಿಮಗೆ ಇದು.
ಕ್ಯಾಮ್ರಾದಲ್ಲಿ ಗೊತ್ತಾಗಲ್ಲ, ಬಟ್ ಡೈರೆಕ್ಟಾಗಿ ನೋಡಿದ್ರೆ ಗೊತ್ತಾಗುತ್ತೆ ಇದು ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಇದು. ಮತ್ತು ಇದು ಎಕ್ಸ್ಟ್ರಾ ಏನಂದರೆ ಇಲ್ಲಿ ಲೈಟ್ ಕೂಡ ಆನ್ ಆಗುತ್ತೆ ನೀವು ಆನ್ ಮಾಡಿದಾಗ. ಆನ್ ಮಾಡಿ ಸರ್ ಒಂದ್ಸಲ. ನೋಡಿ ಈ ಥರ ಲೈಟಿಂಗ್ಸ್ ಎಲ್ಲ ಬರುತ್ತೆ. ಸರ್ ಏನು ಪ್ರೈಸ್ ಸರ್ ಇದು?
ಸರ್, ಇದು 10,000 ಇದು.
ಹ್ಞೂ
ಇವಾಗ ಡಿಸ್ಕೌಂಟ್ ಹೋಗಿ ಎಲ್ಲರಿಗೂ 9,000 ಕೊಡ್ತಾಯಿದ್ದೀವಿ LED lights ಜೊತೆ.
ಓಕೆ ಓಕೆ.
ಹೊಸ ಮಾಡಲ್ ಬಂದಿರೋದ್ರಿಂದ ನೋಡಿದ್ರೆ ಕಡಿಮೆ ಆಗುತ್ತೆ ನಿಮಗೆ, ಡಿಸ್ಕೌಂಟ್ ಸಿಗುತ್ತೆ ಸರ್.
ಸೊ ಅದೇ ಬನ್ನಿ, ಇಲ್ಲಿ ಬಂದು ವಿಸಿಟ್ ಮಾಡಿ. ಅವ್ರೇನು ಎಷ್ಟಾಗುತ್ತೆ ಅವ್ರ ಕೈಲಿ ಅಷ್ಟು ನೆಗೋಷಿಯೇಷನ್ ಮಾಡಿ ನಿಮ್ಗೆ ಕೊಡ್ತಾರೆ. ಬಟ್ ಈ ಮಾಡಲ್ ಚೆನ್ನಾಗಿದೆ, ನೀವು ನೋಡ್ಬೋದು. ಬೇರೆ ಕಡೆ ಕಂಪೇರ್ ಕೂಡ ಮಾಡ್ಬೋದಲ್ಲ ಸರ್ ಇದು? ಆರಾಮ ರೇಟು ಕಾಂಪಿಟೇಟಿವ್ ಆಗಿದೆ ಪ್ರೈಸು.
ಹೌದು ಸರ್, ಕಂಪೇರ್ ಮಾಡ್ಬೋದು. ಯಾಕಂದರೆ ಇದು ಇನ್ನೂ ಬೇರೆ ಜಾಗದಲ್ಲಿ ಕೂಡ ಬಂದಿಲ್ಲ LED lights. ಇದು ಹೊಸ ಮಾಡಲ್ ಬಂದಿರೋದ್ರಿಂದ.
ಹ್ಞೂ ಹ್ಞೂ ಹ್ಞೂ
ಪೇಂಟೆಡ್ ಬಾಡಿ ನಿಮಗೆ ಕಲರ್ಸ್ ಕೂಡ ಸಿಗುತ್ತೆ. ಬ್ಲೂ, ರೆಡ್ಡು, ಬ್ಲ್ಯಾಕು 3 ಕಲರ್ ಸಿಗುತ್ತೆ ನಿಮಗೆ.
ಓಕೆ.
ನೋಡಿ sir, life time service free sir.
so ಎಲ್ಲದಕ್ಕೂ ಸರ್ವಿಸ್ ಕೂಡ ಫ್ರೀ ಇರುತ್ತೆ, life time ಇರುತ್ತೆ. Okay sir, ಸರಿ.
ಅದೇ ಸರ್, ನಿಮಗೆ ಇದು ಹೊಸ ಮಾಡಲು ಪೋಪೋ ತೋರಿಸ್ತಿದ್ದೀನಿ ನಿಮಗೆ.
ಹ್ಞೂ ಹ್ಞೂ
LED lights ಜೊತೆ ಸಿಗುತ್ತೆ ನಿಮಗೆ. ಹೊಸ ಮಾಡಲ್ ಬಂದಿರೋದು ಇದು.
ಓಕೆ
ಯಾವುದ್ರಲ್ಲಿ ನಿಮಗೆ ಲೈಟ್ಸ್ ಸಿಗುತ್ತೆ ನಿಮಗೆ ಸಿಗಲ್ಲ.
ಓಕೆ ಓಕೆ.
ಓಕೆನಾ? 60 kg capacity ನಿಮಗೆ ಸಿಗುತ್ತೆ.
ಹ್ಞೂ ಹ್ಞೂ
ಬ್ಲೂಟೂತ್ USB aux, ಸ್ವಲ್ಪ ದೊಡ್ಡದು ಸೈಜು, ಕ್ವಾಲಿಟಿ ಕೂಡ ಚೆನ್ನಾಗಿ ಸಿಗುತ್ತೆ ನಿಮಗೆ.
ದೊಡ್ಡ ಸೈಜ್ ಇದೆ. ಓಕೆ.
ಸ್ಪೇಸ್ ಕೂಡ ಸರ್ ಚೆನ್ನಾಗಿ ಸಿಗುತ್ತೆ ನಿಮಗೆ.
ಇದಕ್ಕೂ ಸರ್ವಿಸ್ ಎಲ್ಲ ಫ್ರೀ ಇರುತ್ತೆ life time.
life time Service free ಸಿಗುತ್ತೆ ಸರ್ ನಿಮಗೆ.
ಓಕೆ. ಸೊ ಜಾಸ್ತಿ ಡೀಟೇಲ್ ಬೇಕಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಂಬರ್ಗೆ, ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ.
ಹೌದು ಸರ್, ಎಕ್ಸ್ಪ್ಲೇನ್ ಮಾಡಿ.
ಡೈರೆಕ್ಟಾಗಿ ಕೂಡ ವಿಸಿಟ್ ಮಾಡ್ಬೋದಲ್ಲ.
ಹೌದು ಸರ್, ಎರಡು ಆಪ್ಷನ್ಸ್ ಇದೆ.
ಓಕೆ, ಕಲರ್ಸ್ ಎಲ್ಲ ಸಿಗುತ್ತೆ ಸರ್ ಇದರಲ್ಲಿ?
ಹೌದು ಸರ್, ನಿಮಗೆ ರೆಡ್ಡು, ಬ್ಲ್ಯಾಕು, ಬ್ಲೂ 3 ಕಲರ್ ಸಿಗುತ್ತೆ ನಿಮಗೆ ಇದರಲ್ಲಿ.
ಹ್ಞೂ ಹ್ಞೂ
ಎಲ್ಲ ಪೇಂಟೆಡ್ ಬಾಡಿ ಸಿಗುತ್ತೆ ನಿಮಗೆ, ಯಾವುದು ನಾನ್ ಪೇಂಟೆಡ್ ಕೊಡಲ್ಲ ನಾವು ಅದಕ್ಕೆ.
ಓಕೆ Okay sir.
Sir, ಇದು ನಿಮಗೆ ಹೊಸ ಮಾಡಲ್ ಜೀಪ್ ಬಂದಿರೋದು ಇದು. ತಾರ್ ಟೈಪ್ ಸಿಗುತ್ತೆ ನಿಮಗೆ, LED light ಜೊತೆ ಸಿಗುತ್ತೆ ನಿಮಗೆ.
ಓಕೆ. ಹ್ಞೂ ಹ್ಞೂ
ಕಲರ್ ಕೂಡ ಬೇರೆ ಬೇರೆ ಕಲರ್ ಇದೆ. ಬ್ಲೂ, ಬ್ಲ್ಯಾಕ್, ಬ್ಲೂ ಸಿಗುತ್ತೆ ನಿಮಗೆ, ರೆಡ್ಡು ಸಿಗುತ್ತೆ, ಗ್ರೀನು ಸಿಗುತ್ತೆ ನಿಮಗೆ.
ಓಕೆ ಓಕೆ.
ಕ್ವಾಲಿಟಿ ಕೂಡ ಚೆನ್ನಾಗಿ ಸಿಗುತ್ತೆ. 60 kg capacity, Bluetooth USB aux ಎಲ್ಲ ಸಿಗ್ಬಿಡುತ್ತೆ ನಿಮಗೆ.
ಹ್ಞೂ ಹ್ಞೂ ಸೊ ಆಲ್ಮೋಸ್ಟ್ ಇದೂ ಎರಡು ಸೈಜು ಸೇಮೇ ಇದೆ, ಕಂಪನಿ ಬೇರೆ ಇರುತ್ತೆ.
ಎರಡು ಸೈಜ್ ಸೇಮ್ ಇರುತ್ತೆ ನಿಮಗೆ. ಹೌದು ಸರ್, ಮಾಡಲ್ ಡಿಫ್ರೆನ್ಸ್ ನಿಮಗೆ ಸಿಗುತ್ತೆ.
ಓಕೆ ಸರ್, ಇದ್ಯಾವ ಮಾಡಲ್ ಸರ್ ಇದು?
ಸರ್, ಇದು ಟೊಯೋಟಾ ಮಾಡಲು 60 kg capacity ಸಿಗುತ್ತೆ.
ಹ್ಞೂ ಹ್ಞೂ Okay okay.
4x4, 60 kg capacity, Bluetooth USB ಎಲ್ಲ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಪೇಂಟೆಡ್ ಬಾಡಿ ಇದು ಕೂಡ ನಿಮಗೆ.
ಇದನ್ನು ಸ್ವಲ್ಪ ಸೈಜಲ್ಲಿ ದೊಡ್ಡನೇ ಬರುತ್ತೆ.
ಹೌದು ಸರ್, ನಿಮಗೆ ಈ ಸೈಜೇ ನಿಮಗೆ ಸಿಗುತ್ತೆ ಇದು.
ಹ್ಞೂ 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 ಅದೆಲ್ಲ ಮಾಡಲ್ಸ್ ಚೇಂಜ್ ಇರುತ್ತೆ ಅಲ್ವಾ?
ಈ ಸೈಜೇ ಸಿಗುತ್ತೆ. ಕ್ವಾಲಿಟಿ ಕೂಡ ಚೆನ್ನಾಗಿ, ಮಾಡಲ್ ಡಿಫ್ರೆನ್ಸ್ ಇರುತ್ತೆ ಸರ್.
ಹ್ಞೂ. ಸೊ ಇದರಲ್ಲೂ ಕಲರ್ಸ್ ಎಲ್ಲ ಇದೆಯಲ್ಲ?
ಕಲರ್ ಸಿಗುತ್ತೆ ಸರ್ ನಿಮಗೆ, ರೆಡ್ಡು ಬ್ಲೂ ಸಿಗುತ್ತೆ ನಿಮಗೆ ಇದರಲ್ಲಿ.
ಓಕೆ. ಸೊ ಸ್ಪೇಸ್ ಕಮ್ಮಿ ಇರೋದ್ರಿಂದ ಒಂದೊಂದೇ ಇಟ್ಟಿದ್ದಾರೆ, ಬಟ್ ಗೋಡನ್ನಲ್ಲಿ ತುಂಬ ಇರುತ್ತೆ.
ಸರ್, ಇಲ್ಲೊಂದು ಫೆರಾರಿ ಇದೆ, ಫೆರಾರಿ ಹೇಳ್ಬಿಡಿ ಸರ್.
ಸರ್, ಫೆರಾರಿ ಮಾಡಲ್ ಇದು.
ಓಕೆ.
ನಿಮಗೆ ಕಲರ್ಸ್ ಕೂಡ ಡಿಫ್ರೆನ್ಸ್ ಸಿಗುತ್ತೆ, ರೆಡ್ಡು ಎಲ್ಲೋ ಸಿಗುತ್ತೆ, ವೈಟ್ ಕೂಡ ಸಿಗುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ನಿಮಗೆ ಕೀ ಸಿಸ್ಟಮು, ಲೈಟ್ಸು ಸ್ವಲ್ಪ ಡಿಫ್ರೆನ್ಸ್ ಸಿಗುತ್ತೆ ನಿಮಗೆ ಇದರಲ್ಲಿ.
ಸೊ ಇದರಲ್ಲಿ ಕೀ ಆಪ್ಷನ್ ಬರುತ್ತಾ?
ಹೌದು ಸರ್, ಯಾವುದ್ರಲ್ಲೂ ಸಿಗೋದಲ್ಲ, ಇದರಲ್ಲಿ ಕೀ ಸಿಸ್ಟಮ್ ಸಿಗುತ್ತೆ.
ಓಕೆ, ಕೀ ಸಿಸ್ಟಮ್ ಬರುತ್ತೆ.
ಟೂ ಮೋಡಸು FMs ಕೂಡ ಸಿಗುತ್ತೆ ನಿಮಗೆ.
ಸೊ ಇದರಲ್ಲಿ ಕಲರ್ಸ್ ಇದೆಯಾ?
ಕಲರ್ ಸಿಗುತ್ತೆ ಸರ್, ರೆಡ್ಡು ಎಲ್ಲೋ ಸಿಗುತ್ತೆ ನಿಮಗೆ.
ಓಕೆ. ಸೊ ಇದು ಯೂನಿಕ್ ಆಗಿದೆ ಇದೊಂದು ಮಾಡಲ್ ಅಲ್ಲ?
ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ ನಿಮಗೆ.
ಓಕೆ.
ಇದು 50 kg capacity ಇದೆ ಸರ್.
50 kg ಇದೆ. ಓಕೆ ಸರ್, ನಮ್ಮ ಮುಂದೆ ಒಂದು KTM ಲುಕ್ಕಲ್ಲಿ ಒಂದು ಗಾಡಿ ಇದೆ ಸರ್, ಯಾವ ಮಾಡಲ್ ಸರ್ ಇದು?
ಸರ್, ಇದು ಹೊಸ ಮಾಡಲ್ದು ಬೈಕ್ ಬಂದಿರೋದು ಇದು.
ಓಕೆ
ನಿಮಗೆ 80 kg capacity ಸಿಗುತ್ತೆ ನಿಮಗೆ. ಕ್ವಾಲಿಟಿ ಕೂಡ ಚೆನ್ನಾಗಿ ಸಿಗುತ್ತೆ sir.
ಓಕೆ Okay.
Bluetooth USB aux ಎಲ್ಲ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಎಲ್ಲ ಆಕ್ಸಿಲೇಟ್ರ್, ಹ್ಯಾಂಡ್ ಆಕ್ಸಿಲೇಟರ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಓ, ಹ್ಯಾಂಡಲ್ ಇದೆಯಾ ಇದರಲ್ಲಿ?
ಹೌದು ಸರ್.
ಓಕೆ. ಸೊ ರಿಮೋಟ್ ಏನು ಬೇಕಾಗಲ್ಲ?
ಹ್ಯಾಂಡ್ ರಿಮೋಟ್ ಒಂದು ಬೇಕಲ್ಲ ಸರ್, ಅವರೇ ಮ್ಯಾನ್ಯಲಾಗಿ ಕಂಟ್ರೋಲ್ ಮಾಡ್ಬೋದು ಇದೆಲ್ಲ.
ಮುಂದೆ ಒಂದು ಮಾನ್ಸ್ಟರ್ ಇದೆ, ಇದ್ರ ಡೀಟೇಲ್ಸ್ ಹೇಳಿ ಸರ್.
ಸರ್, ಇದು ನಿಮಗೆ 80 kg 60 kg capacity ಸಿಗುತ್ತೆ, 4x4.
ಹ್ಞೂ ಹ್ಞೂ 4x4 ಬರುತ್ತಾ ಇದು?
ನಿಮಗೆ ಬ್ಲೂಟೂತ್ USB aux ಎಲ್ಲ ಸಿಗುತ್ತೆ ಸರ್. ಹೌದು ಸರ್, 4x4.
Okay.
ಸ್ವಲ್ಪ ದೊಡ್ಡವ್ರಿಗೆ ನಿಮಗೆ ಸ್ಪೀಡ್ ಜಾಸ್ತಿ ಬೇಕಂದರೆ ಇದು ಸ್ಪೀಡ್ ರೆಫರ್ ಮಾಡ್ಬೋದು ನೀವು.
ಆರಾಮಾಗಿ ಒಂದು 15 ವರ್ಷ ಇದ್ದವರು ಕೂರ್ಬೋದು ಅನ್ಸುತ್ತೆ ಇದರಲ್ಲಿ, ಕೂರ್ಬೋದು.
ಆರಾಮಾಗಿ ಕೊಡ್ಬೋದು ಸರ್ ಇದು.
Weight capacity sir?
60 to 70 kg capacity sir ಇದು.
ಓಕೆ sir, ground clearance ಎಲ್ಲ ತುಂಬ ದೊಡ್ಡದಾಗೇ ಇದೆ. ಮತ್ತು ಫೈಬರ್ ಬರುತ್ತಾ ಇದು?
ಕ್ವಾಲಿಟಿ ಕೂಡ ಫೈಬರ್ ಬಾಡಿ ಸಿಗುತ್ತೆ ನಿಮಗೆ.
ಮತ್ತು ಇದ್ರದ್ದು ಕಲರ್ ಸಿಗುತ್ತಾ ಸರ್ ಇದರಲ್ಲೂ?
ಕಲರ್ಸ್ ನಿಮಗೆ ಗ್ರೀನು, ರೆಡ್ಡು ಸಿಗುತ್ತೆ ಸರ್ ಇದರಲ್ಲಿ. ಸರ್, ಇದು ಕೂಡ ಹೊಸ ಮಾಡಲ್ ಬಂದಿರೋದು, ಎಲ್ಲೂ ಲಾಂಚ್ ಆಗಿಲ್ಲ ಇದು.
ಹ್ಞೂ ಹ್ಞೂ
ಇವಾಗ ಲಾಂಚ್ ಆಗಿರೋದು. ನಿಮಗೆ ಕಲರ್ ಡಿಫ್ರೆನ್ಸ್ ಕೂಡ ಸಿಕ್ಬಿಡುತ್ತೆ ನಿಮಗೆ.
ಓಕೆ. ಕಲರ್ ಯೂನಿಕ್ ಆಗಿದೆ ಅಲ್ಲ?
ಹೌದು ಸರ್, ಇದು ಸ್ವಲ್ಪ ತಾರ್ ಟೈಪ್ ಸಿಗುತ್ತೆ ನಿಮಗೆ.
ಹ್ಞೂ
ಸ್ವಲ್ಪ ಕ್ವಾಲಿಟಿ ಕೂಡ ಚೆನ್ನಾಗಿ ಸಿಗುತ್ತೆ ನಿಮಗೆ.
ಓಕೆ.
60 kg capacity ಸಿಗುತ್ತೆ.
ಸೊ ಇದು ಚಾರ್ಜರ್ ಎಲ್ಲ ಸೇಮೇನಾ? ಅಂದರೆ 3 ಅವರ್ಸ್ ಹಾಕಿದ್ರೆ 45 ಮಿನಿಟ್ಸ್ ಎಲ್ಲ ಬರುತ್ತೆ.
ಹೌದು ಸರ್, ಎಲ್ಲ ಚಾರ್ಜಿಂಗ್ ಎಲ್ಲ ಸೇಮ್ ಸರ್.
ಓಕೆ, ನೋಡ್ಬೋದು. ಇದರೆಲ್ಲ ಕಲರ್ಸ್ ಇದೆಯಾ?
ಕಲರ್ ಸಿಗುತ್ತೆ ಸರ್, ಬ್ಲ್ಯಾಕು, ರೆಡ್ಡು, ಬ್ಲೂ ಸಿಗುತ್ತೆ, ಮೂರು ಕಲರ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ
ಸರ್, ಇದು ಕೂಡ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ 5,000 ಸ್ಟಾರ್ಟಿಂಗ್ ಲಾಸ್ಟ್ ನಿಮಗೆ.
ಓಕೆ.
ಡಿಸ್ಕೌಂಟ್ ಹೋಗಿ ಆಫರಲ್ಲಿ ಕೊಡ್ತಾಯಿದ್ದೀವಿ ನಿಮಗೆ.
ಹ್ಞೂ ಹ್ಞೂ
ಹೊಸ ಮಾಡಲ್ ಬೈಕ್ ಬಂದಿರೋದು ಇದು.
ಇದೆಲ್ಲ ಚೆನ್ನಾಗಿ ಕಾಣಿಸುತ್ತಲ್ಲ, ಒಂಥರ ಲುಕ್ ಆಗಿದೆ.
ಹೌದು ಸರ್, ಗೋಲ್ಡನ್ ಕಲರ್ದು ಇದು ಹೊಸದು ಬಂದಿರೋದು.
ಹ್ಞೂ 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 ಹ್ಞೂ
ಅದಕ್ಕೆ ನಿಮಗೆ ಇದು ಎಲ್ಲ ಲೈಟ್ ಸೆಟ್ಟಿಂಗ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ ನಿಮಗೆ.
ಓಕೆ. ಇದು ಕೆಪಾಸಿಟಿ ವೆಯ್ಟ್ದು?
Sir, maximum 30 to 40 kg capacity sir.
Okay, ಒಂದು 10 ಇಯರ್ಸ್ ತನಕ ಓಡಿಸ್ಬೋದು.
ಹೌದು ಸರ್.
ಓಕೆ. ಸೊ ವೀಕ್ಷಕರೇ, ನೀವು ಕಂಪ್ಲೀಟ್ ವೀಡಿಯೋ ನೋಡಿದ್ದೀರಾ ಅನ್ಕೊತೀನಿ. ಸೊ ಇಲ್ಲಿ ಎಲ್ಲದನ್ನು ಕವರ್ ಮಾಡೋಕ್ಕಾಗಲ್ಲ, ಗೋಡನಲ್ಲಿ ತುಂಬಾ ವೆರೈಟೀಸ್ ಇದೆ. ನೀವು ಒಂದ್ಸಲ ವಿಸಿಟ್ ಮಾಡಿ, ಇಲ್ಲ ನಿಮ್ಮ ಆನ್ಲೈನಲ್ಲಿ ಯಾವ್ದಾದ್ರು ಇಷ್ಟ ಆದರೆ ಆ ಮಾಡೆಲ್ನ ತೊಗೊಬನ್ನಿ, ಅವರು ಆದಷ್ಟು ನಿಮಗೆ ಅದೇ ಸೇಮ್ನ ಕೊಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಪ್ರವೇಶ್ ಫೈನಲಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಅದೇ ಸರ್, ನೀವು ಬೇಕಾದರೆ ನೀವು ಬೇರೆ ಜಾಗದಲ್ಲಿ ಕೂಡ ನೋಡ್ಕೊಂಡು ಬರ್ಬೋದು.
ಹ್ಞೂ
ನೀವು ಪ್ರೈಸಸ್ ಚೆಕ್ ಮಾಡ್ಕೊಂಡು ಬನ್ನಿರಿ, ಇನ್ನೊಂದು ಕ್ವಾಲಿಟಿ ಕೂಡ ಚೆಕ್ ಮಾಡ್ಕೊಂಡು ಬನ್ನಿರಿ.
ಹ್ಞೂ ಸೊ ಬೆಸ್ಟ್ ಕ್ವಾಲಿಟಿಲಿ ಬೆಸ್ಟ್ ಪ್ರೈಸ್ ಕೊಡ್ತಾ ಇದ್ದೀರಾ ಕಂಪೇರಿಟಿವ್.
ನಮ್ಮ ಥರ ಕ್ವಾಲಿಟಿ ಯಾರೂ ಕೊಡಲ್ಲ. best price ಕೊಡ್ತಾಯಿದ್ದೀವಿ ನಾವು.
ಓಕೆ. ಸೊ ಹಾಗೆ ಎಲ್ಲ ಸರ್ವಿಸ್ ಎಲ್ಲ ಇವ್ರು ಕೊಡ್ತಾ ಇದ್ದಾರೆ.
Life time service free.
ನೀವು ಬೇರೆ ಕಡೆನೂ ಕಂಪೇರ್ ಮಾಡಿ ನೋಡಿ ಅಂತ ಹೇಳ್ತಿದ್ದಾರೆ ಅವರು. ಪ್ರೈಸ್ ಕೂಡ ಚೆನ್ನಾಗಿದೆ ಅಂತೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ನಾವು ನೋಡ್ಬೋದು, ಇಲ್ಲಿ ಬಂದು ಫಿಸಿಕಲಾಗಿ ನೋಡಿದ್ರೇ ನಿಮ್ಗೆ ಗೊತ್ತಾಗೋದು ಕ್ವಾಲಿಟಿ ಆಗಿದೆ ಅಂತ. ಸೊ ನೀವು ಒಂದ್ಸಲ ಬಂದು ವಿಸಿಟ್ ಮಾಡಿ ವೀಕ್ಷಕರೇ. ಸೊ ಇವರಿಂದ ಒಂದು ಒಳ್ಳೆ ಸರ್ವಿಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿ ನಾನು ಒಂದು ಅಶ್ಯೂರ್ ಮಾಡ್ತೀನಿ. ಸೊ ಎಲ್ರಿಗೂ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.